ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ನೋಡಿ, ನಮ್ಮ ಹಳ್ಳಿ ಕೈ ರುಚಿಯಲ್ಲಿ ಇವತ್ತು ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ. ಸಿಂಪಲ್ಲಾಗಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಎಗ್ ರೈಸ್ ಮಾಡಲಿಕ್ಕೆ ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ದೇನೆ, ಅನ್ನನೂ ಕೂಡ ಮಾಡಿಟ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಬಾಡಿಸಬೇಕು. ಪೂರ್ತಿಯಾಗಿ ಈರುಳ್ಳಿ ಫ್ರೈವರೆಗೂ ಫ್ರೈ ಆಗೋವರೆಗೂ ನಾವು ಈ ರೀತಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇರಬೇಕು. ನೋಡಿರಿ, ಇಲ್ಲಿ ತೋರಿಸ್ತಾ ಇದ್ದೇನಲ್ಲ, ಇದೇ ಸೇಮ್ ಪ್ರೊಸೀಜರಲ್ಲಿ ನೀವು ಕೂಡ ಮಾಡಬೇಕು. ಆನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ನಾವು ಮೊದಲೇ ಹಾಕ್ಕೋಬೇಕು, ಆನಂತರ ಮೊಟ್ಟೆ ಹಾಕಿದ ನಂತರ ಹಾಕಿದರೆ ಉಪ್ಪು ಸೇರಿಕೊಳ್ಳಲ್ಲ ಇದಕ್ಕೆ. ಹಾಗಾಗಿ ನಾನು ಮೊದಲೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಎರಡು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ನೋಡಿರಿ, ಇಲ್ಲಿ ಒಡೆದು ಹಾಕ್ತಾ ಇದ್ದೀನಲ್ಲ, ಎರಡು ಮೊಟ್ಟೆನ ತೊಗೊಂಡ್ಬಿಟ್ಟು ಇದು ಪೂರ್ತಿಯಾಗಿ ಡ್ರೈ ಆಗುವವರೆಗೂ ನಾವು ಕೈ ಆಡ್ತಾ ಬರಬೇಕು. ನೀಟಾಗಿ ಒಟ್ ಮೊಟ್ಟೆಯನ್ನು ಹಾಕ್ಕೋಬೇಕು ಒಡೆದು, ಯಾಕಂದರೆ ಅದರ ಒಂದು ಸಿಪ್ಪಿಗಳು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಒಡೆದು ಹಾಕ್ಕೋಬೇಕು. ಆನಂತರ ನೋಡಿರಿ, ಇದು ಪೂರ್ತಿಯಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಸೌಟ್ ತಗೊಂಡು ಕೈ ಆಡ್ತಾ ಇರಬೇಕು ಇದನ್ನು. ಈಗೇನು ತೋರಿಸ್ತಿದ್ದೀನಲ್ರಿ, ಇದೇ ಸೇಮಾಗಿ ನೀವು ಕೂಡ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ರೀ, ಏನು ನಾನು ಇದಕ್ಕೆ ಯಾವ ಸಾಸನ ಹಾಕ್ತಿಲ್ಲ, ಏನೂ ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ ಯಾವ ರೀತಿ ಇದೆ ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡಿರಿ, ಈ ಥರ ಡ್ರೈ ಆಗಬೇಕು, ಫುಲ್ಲು ಡ್ರೈ ಆಗಿಬಿಟ್ಟಾದ ನಂತರ ಅನ್ನವನ್ನು ನಾವು ಮೊದಲೇ ಪೂರ್ತಿ ಒಡೆದಿಟ್ಕೊಂಡಿರ್ಬೇಕು, ಹಳಕ್ ಹಳಕ್ ಹತ್ತಿರಬಾರ್ದು. ಆ ರೀತಿಯಾಗಿ ಅನ್ನವನ್ನು ಒಡೆದು ಇಟ್ಕೊಂಡಿರಬೇಕು. ನೋಡಿರಿ, ಸ್ವಲ್ಪ ಕೊತ್ತಂಬರಿನ ಹಾಕೋಬೇಕ್ರಿ ಇದಕ್ಕೆ. ನೀವು ಬೇಕಾದ್ರೆ ಮೇಲನ್ನ ಹಾಕೋಬೋದು, ಅಂದರೆ ಹುಡುಗರೆಲ್ಲ ಮೇಲೆ ಹಾಕಿದರೆ ತಿನ್ನಲ್ಲ ಅಂತ ಹೇಳಿ ನಾನು ಮೊದಲೇ ಇಲ್ಲಿ ಕೊತ್ತಂಬರಿನ ಹಾಕ್ತಾ ಇದ್ದೀನಿ ರೀ. ಇವಾಗ ನೋಡಿರಿ, ಇದಕ್ಕೆ ನಾನೇನು ಅನ್ನವನ್ನು ಒಡೆದು ಇಟ್ಕೊಂಡಿದ್ದಿಲ್ಲ, ಆ ಅನ್ನವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕೋಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕನ್ ಮಸಾಲ ಐತ್ರಿ ಮನೆಯಲ್ಲಿ, ಅದನ್ನೇ ಸ್ವಲ್ಪ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಬೇರೆ ಯಾವುದೇ ಸಾಸ್ಗಳನ್ನು ನಾನು ಇಲ್ಲಿ ಹಾಕ್ತಾ ಇಲ್ಲ. ಇದ್ದದ್ರಲ್ಲೇ ನಾನು ಒಂದು ಎಗ್ ರೈಸನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನವನ್ನು ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದ್ರಿ. ಈಗ ಇದನ್ನು ಪೂರ್ತಿಯಾಗಿ ಅದೇನು ಮೊಟ್ಟೆ ಎಲ್ಲ ಡ್ರೈ ಆಗಿದ್ದಿಲ್ಲ, ಅದರಲ್ಲಿ ಪೂರ್ತಿಯಾಗಿ ಅನ್ನಕ್ಕೆ ಹೊಂದ್ಕೊಳ್ಳೋ ಹಾಗೆ ನಾವು ಚಮಚದಿಂದ ಕೈಯಾಡಿಸ್ತಾ ಇರ್ಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಆಯ್ತು ಅಂತ ಹೇಳಿ ಎಗ್ ರೈಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ ರೈಸ್ ಯಾವ ರೀತಿ ಮಾಡೋದಂತ ಹೇಳಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ. ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಕಮೆಂಟನ್ನು ಮಾಡಿ, ಇಷ್ಟವಾದರೆ ಶೇರ್ ಮಾಡಿರಿ. ನೀವು ಕೂಡ ಹಾಗಾದರೆ ಈ ವಿಡಿಯೋವನ್ನು ನೋಡಿ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.